ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯ. ಇದು ವಿಶೇಷವಾದಂಥ ಸಂಚಿಕೆ, ಗುರುಬಲದ ಯೋಗ ಫಲ. ಇದರಲ್ಲಿ ಮೀನರಾಶಿಗೆ ತೆಗೆದುಕೊಂಡಾಗ ಮೀನರಾಶಿಗೆ ನೋಡಿ, ರಾಶ್ಯಾಧಿಪತಿಯಾದಂಥವರು ಗುರುಗ್ರಹ. ಈ ಗುರುಗ್ರಹ ಈಗ ಚತುರ್ಥ ಸ್ಥಾನದಲ್ಲಿ ನಾಲ್ಕನೇ ಮನೆಯಲ್ಲಿ ಗುರು ಇರ್ತಾರೆ. ಜೊತೆಯಲ್ಲಿ 12ನೇ ಮನೆಯಲ್ಲಿ ರಾಹು, ಜನ್ಮದಲ್ಲಿ ಶನಿ ಇದ್ದಾರೆ. ಜನ್ಮದಲ್ಲಿ ಶನಿ ಬಂದಾಗ ಒಂದು ರೀತಿಯಾದಂಥ ಕೋಪದ ವಾತಾವರಣ ಜಾಸ್ತಿ ಆಗುತ್ತೆ. ತಾಳ್ಮೆಯನ್ನ ಕಳ್ಕೊಂಡು ತುರುಕಿ ಮಾತನಾಡುವಂತ ಸ್ವಭಾವಗಳನ್ನ ಜಾಸ್ತಿ ಬೆಳೆಸ್ಕೊಳ್ತೇವೆ. ಅದ್ರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಮತ್ತೆ ಗುರುವು ಚತುರ್ಥ ಸ್ಥಾನದಲ್ಲಿ ನಾಲ್ಕನೇ ಮನೆಯಲ್ಲಿ ಬರ್ತಾರೆ. ಗುರುವು ಅಂತಹ ಅನುಕೂಲಗಳನ್ನ ಮಾಡದಲ್ಲೇ ಇದು ಸ್ವಕ್ಷೇತ್ರಾಧಿಪತಿ ಗುರು ಆಗೋದ್ರಿಂದ ನಿಮ್ಗೆ ಮಾರಕವೇನು ಆಗೋದಿಲ್ಲ. ವ್ಯವಹಾರಗಳು ನಡೆಯುತ್ತೆ. ಮದುವೆ ಮುಂಜಿಗಳು ನಿಂತು ಹೋಗಿದ್ರೆ ಅದು ಮುಂದುವರಿಯುತ್ತೆ. ಅದೆಲ್ಲವೂ ಅನುಕೂಲಗಳನ್ನು ಮಾಡ್ಕೊಳ್ಳುತ್ತೆ. ಆದ್ರೆ ಶನಿ ಮಾತ್ರ ಮಾರಕದಲ್ಲಿದ್ದಾರೆ. ಗುರುವಿನ ಫಲ ನಿಮ್ಗೆ ಸಿಗುತ್ತೆ. ಶನಿ ಮಾರಕದಲ್ಲಿದ್ದಾರೆ, 7.5 ಜೊತೆಯಲ್ಲಿ 7.5 5ನೇ ವರ್ಷದ ಈಗ ಆರಂಭದಲ್ಲಿ ಇದ್ದೀರಿ. ಈಗ ಅದು ಬಂದಾಗ ನಾನು ಆಗ್ಲೇ ಹೇಳಿದಂಗೆ ಅಡೆತಡೆಗಳು, ಗೊಂದಲಗಳು, ಸಮಸ್ಯೆಗಳು, ಮನಸ್ತಾಪಗಳು, ಅಸೂಯೆಗಳು, ಹೊಟ್ಟೆ ಉರಿ ಪಡುವಂತ ಜನಗಳು ಎಲ್ಲರೂ ಜಾಸ್ತಿ ಆಗ್ತಾರೆ. ಹೊಸ ಹೊಸ ಕೆಲಸಗಳ ಆರಂಭ ಮಾಡಕ್ ಹೋದಾಗ ಸ್ವಲ್ಪ ಅಡೆತಡೆಗಳು ಬರುತ್ತೆ. ಮಾಡುವಂತ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಬೋದು. ಹೊಸ ಹೊಸ ಕೆಲಸಗಳನ್ನ ಆರಂಭವನ್ನು ಮಾಡಕ್ ಹೋಗ್ಬಾರ್ದು. ಯಾಕೆ ಅಂತ ಅಂದ್ರೆ ಅದರಲ್ಲಿ ಸಮಸ್ಯೆಗಳು ಅಥವಾ ಗೊಂದಲಗಳು ನಮಗೆ ಅಂದುಕೊಂಡಂತ ನಿರೀಕ್ಷೆಗೂ ಅಂದುಕೊಂಡಂತ ರೀತಿಯಲ್ಲಿ ನಮಗೆ ಲಾಭ ಅದು ತಂದುಕೊಡದೇ ಇರುವಂತದ್ದು ಏನೋ ಒಂದು ತಂದು ಕೊಡುತ್ತೆ. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಿ. 7.5 ಇದೆ. ಜೊತೆಯಲ್ಲಿ ನಿಮಗೆ ಏನು ಬೆನಿಫಿಟ್ ಈ ವರ್ಷ ಅಂತಂದ್ರೆ, ಬಹಳ 2.5 ವರ್ಷಗಳಿಂದಲೂ ಇದ್ದಂತಹ ರಾಹುಗ್ರಹ ಬಿಡುಗಡೆ ಆಗ್ತಾರೆ. ದೇಹದಲ್ಲಿ ಯಾವಾಗಲೂ ಆಯಾಸ, ಸುಸ್ತು, ಸಂಕಟ, ಅಪಘಾತ, ಅವಘಡಗಳು, ಆಕ್ಸಿಡೆಂಟ್ಗಳೆಲ್ಲ ಆಗುವಂತ ಸಂದರ್ಭಗಳು 2.5 ವರ್ಷಗಳಿಂದಲೂ ಇತ್ತು. ಅದು ಬದಲಾವಣೆಗಳಾಗಿದೆ. ಸುಮ್ನೆ ಹೋಗ್ತಿರೋ ಜಾರ್ ಬಿದ್ದು ಕೈ ಕಾಲು ಮುರ್ಕೊಂಡಂತ ವ್ಯಕ್ತಿಗಳು ಮೀನರಾಶಿಯವರು ಜಾಸ್ತಿ ಇದ್ದಾರೆ. ಯಾಕೆಂದ್ರೆ ರಾಹು ದೊಡ್ಡ ಮಾರಕದಲ್ಲಿದ್ರು. ಈ ರಾಹುಗ್ರಹ ಅನ್ನುವಂಥದ್ದು ಛಾಯಾಗ್ರಹ ಅಂತ ಹೇಳ್ತೀವಿ. ಇದು ವೆರಿ ಡೇಂಜರ್ ಗ್ರಹ. ಈ ರಾಶಿಯೇ ನಮ್ಮ ಈ ಧನುಸ್ಸು ಮೀನರಾಶಿಯವರಿಗೆ ದುಶ್ಮನ್ ಗ್ರಹನೂ ಸಹಿತ ರಾಹು ಆಗ್ತಾರೆ. ಆದ್ದರಿಂದ ಇದೆಲ್ಲವೂ ಸಹ ತಪ್ಪಿಸ್ಕೊಂಡಂತ ದಿನಗಳು ಈಗ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಶನಿ ಅನ್ನೋದು ಬಿಟ್ರೆ ಆಲ್ಮೋಸ್ಟ್ ಎಲ್ಲವೂ ಅನುಕೂಲಕರವಾದಂತ ದಿನಗಳು ಸಿಗುತ್ತೆ. ಎಚ್ಚರಿಕೆಯನ್ನು ವಹಿಸ್ಬೇಕಾಗ್ತದೆ. ಆದ್ರೂ ಸಹ ಸ್ವಲ್ಪ ಯಾಮಾರಿದ್ರು ಸಹ ಕೋಪದ ವಾತಾವರಣಗಳಿಗೆ ಕೋಪಕ್ಕೆ ಬುದ್ಧಿ ಕೊಟ್ಟಾಗ ಅವಘಡಗಳು, ಸಣ್ಣ ಪುಟ್ಟ ವ್ಯತ್ಯಾಸಗಳು ಅಥವಾ ಶತ್ರು ಬಾಧೆಗಳು, ನಾವಾಗ ನಾವೇ ಸಮಸ್ಯೆಗೆ ಸಿಕ್ಕಾಕೊಳ್ಳುವಂತ ವಾತಾವರಣ ಸೃಷ್ಟಿ ಆಗ್ಬೋದು. ಎಚ್ಚರಿಕೆ ವಹಿಸಿ ಅಂತ ಆ ಮೀನರಾಶಿಯವರಿಗೆ ಹೇಳ್ಬೋದು. ಮೀನರಾಶಿ ಅಧಿಪತಿ ಬಂದು ಗುರುಗ್ರಹ ಆಗಿರ್ತಾರೆ. ಆ ಗುರುಗ್ರಹ ಆಗಿದ್ದಾಗ ರಾಯರ ಪ್ರಾರ್ಥನೆ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಒಂದು ಬಾರಿ ಆದ್ರೂ ಮಂತ್ರಾಲಯಕ್ಕೆ ಹೋಗಿ ಬನ್ನಿ, ಅವರ ಅನುಗ್ರಹಕ್ಕೆ ಪ್ರಾಪ್ತರಾಗಿ ಅಂತ ಹೇಳ್ತಾ ವಿಶೇಷವಾದಂತಹ ಸಂಚಿಕೆ ಮುಕ್ತಾಯಗೊಳಿಸ್ತೇವೆ. ನಮಸ್ಕಾರ, ಒಳ್ಳೇದಾಗಲಿ.